ಬಾರ್ಲ ಸಾಕು ಬೈರ, ನೀನು ಗುಂಬುಟಿ ಯಾರ್ಗಾರ ಬಾಬಾ.
ಗಡಪ್ಪ ಗಡಪ್ಪ.
ಓ ಲಕ್ಷ್ಮಕಯ್ಯ, ನೀನಾ? ಎದಕ್ ಬರಕ್ ಹೋಗಿದ್ದೆ? ಹೇಳ್ ಕಳ್ಸಿದ್ರೆ ನಾನೇ ಬರಕತ್ತಿದ್ನಲ್ಲ.
ಗಡಪ್ಪ, ನಿನ್ನ ಹತ್ರ ಒಂದು ವಿಚಾರ ಕೇಳ್ತೀನಿ ಗಡಪ್ಪ, ಇಲ್ಲ ಅಂತ ಮಾತ್ರ ಹೇಳ್ಬೇಡ ಕಣಪ್ಪ.
ಇದೇನ್ ಹೇಳಿ ನೀನು? ಹಾ, ನೀನ್ ಹೇಳಿದ ಕೆಲ್ಸ ಯಾವ ತಾನ ಇಲ್ಲ ಅಂದಿನಿ, ಅದೇನ್ ಹೇಳ?
ಅದೇನಂದ್ರ ಇವತ್ತು ಆ ಒಂದು ಸುಂದ್ರ ಇಲ್ಲ ಮತ್ತೆ ಸೌಂದರ್ಯಕ್ಕ ಅನ್ ಮಗ ಸುಂದ್ರ ನನ್ನೊಂದು ಗುಮ್ಸ ಕೇಳಿದ್ರು ಅಂತೇಳಿ ಅವ್ರನ್ನ ಗುಮ್ಮಿತ್ತಲ್ಲ, ಅವ್ರದ್ದು ಕತ್ತೆ ತಂದು ಸಾಕೊಂಡಿದ್ದಂತ ಅವನು ಸುಂದ್ರ. ಅದನ್ನ ಯಾರೋ ಎತ್ಕೊಂಡು ಹೋಗ್ಬಿಟ್ಟವ್ರ. ಬೈರಂಗ್ ಹೇಳಿ ಒಂಚೂರು ಯಾರು ಎತ್ಕೊಂಡವ್ರ ಕಂಡಿಡಿಯಕ್ಕೆ ಹೇಳ್ತೀವಿ ಒಂಚೂರು.
ನಾನು ಅವ್ರ ಮನೆ ವಿಚಾರಕ್ಕೆ ನಾನು ಹೋಗಿಲ್ಲ ಕಣಕ. ನಿನ್ನೆ ಸಾಯಿಸು ಅಂತ ಹೇಳಿದ್ರು ಅವರು. ಅವ್ರಿಗೆ ಒಳ್ಳೇದ್ ಮಾಡಿದ್ರೆ ನಮಗ ಪಾಪ ಸುತ್ಕಂತಾವ್. ನಾನು ಯಾವುದೇ ಕಾರಣಕ್ಕೂ ಹೇಳಕ್ಕಿಲ್ಲ. ಈ ಮಾತನ್ನ ವಾಪಸ್ ತಕೊಂಡ್ಬಿಡು, ನಾನು ಹೇಳಕ್ಕಿಲ್ಲ ಕಣ.
ಗಡಪ ಗಡಪ, ನಿನ್ ಕೈ ಮುಗಿದ್ ಕೇಳ್ಕೊಂತೀನಿ ಕಲ ಅಣ್ಣ, ನಿಂದ ಅಮ್ಮಯ್ಯ ಅಂತೀನಿ ಕಣ, ಪ್ಲೀಸ್ ಕಣ, ಇದೊಂದ್ ಕೆಲಸ ಮಾಡ್ಕೊಡೋಣ.
ಯವ್ವ, ನಾನೇನು ಮಾಡ್ಕೊಡ್ತೀನಿ ಮಾಡ್ಕೊಡಕಿಲ್ಲ ಅಂತ ಹೇಳಕತ್ತಿಲ್ಲ. ನೀನ್ ಹಿಂಗ ಕಣ್ಣೀರ್ ಹಾಕೊಂಡು ಕೈ ಮುಗಿತೀನಿ ಅಂತೆಲ್ಲ ಕೇಳ್ಬೇಡ. ಯಾಕಂದ್ರೆ ನಾನು ಬೈರ ಈ ಊರಾಗ ಉಳ್ಕೊಳಕ್ ಕಾರಣನೇ ನೀನಿದ್ದಿ. ಅದು ಬಿಟ್ಟು ನೀನು ಕೈ ಮುಗಿತೀನಿ, ಕಾಲು ಬೀಳ್ತೀನಿ ಇಂಥವೆಲ್ಲ ಮಾತಾಡಕ್ ಹೋಗ್ಬೇಡ. ಅದೆಲ್ಲ ಸರಿ, ಬೈರನ್ನ ಓಡ್ಸುದ್ರ ಅವನಿಂದ ಓಡೋರು ಯಾರಿದ್ದರು?
ಅಣ್ಣ ನಾನ್ ನೋಡ್ತೀನಿ, ಪುರ್ಸಿನೂ ಕರ್ಕೊಂಡ್ ಬರ್ತೀನಿ, ಸುಂದ್ರನು ಕರ್ಕೊಂಡ್ ಬರ್ತೀನಿ, ಎಲ್ಲಾರು ಓಡಮ್ಮ, ಯಾರ್ ಸಿಗುತ್ತಾ ಅವ್ರು ಹೋಗಿ ಕಟ್ಟೆ ಹಿಡ್ಕೊಂಬರಮ್ಮ. ನಿಂದ ಅಮ್ಮಯ್ಯ ಅಂತ ನಾವು ಒಯ್ದನ್ ಕೋಲಾಟ ನೋಡಕ್ ಆಯ್ತಿಲ್ಲ ಕಣಣ್ಣ, ನಿನ್ ಕಾಲು ಬೀಳ್ತೀನಿ ಕಣಣ್ಣ.
ಯವ್ವ ತಾಯಿ, ನೀನು ಮಾತ್ಕು ಸ್ವಲ್ಪ ಕಾಲು ಬೀಳ್ತೀನಿ ಕಾಲು ಬೀಳ್ತೀನಿ ಅನ್ಬೇಡ. ನಂಗೆ ಮನ್ಸ್ಕ ಭಾಳ ನೋವು ಆಗ್ತಾವ. ಯಾಕಂದ್ರ ನಿನ್ನ ನಮ್ಮ ಅಕ್ಕ ಅಂತ ತಿಳ್ಕೊಂಡು ನಾನು ನಮ್ಮ ಊರಾಗ ನನ್ಗೆ ಯಾರು ಸ್ಥಾನ ಕೊಟ್ಟಿದ್ದಿಲ್ಲ ಕಣ. ನೀನು ಇರಾಕ ಮನೆ ಕೊಡ್ಸಿ ಸ್ಥಾನ ಕೊಟ್ಟಿ ಇರಾಕ ಈ ಊರಾಗ ನನ್ಗೊಂದ್ ಗತ್ ಕೊಟ್ಟಿ ಅಂದ್ರ ನೀನೇ ಕಾಣೋದಕ್ಕೆಲ್ಲ. ನೀನ್ ಕಾಲು ಬೀಳ್ತೀನಿ ಕೈ ಹಿಡಿತೀನಿ ಅಂತೆಲ್ಲ ಅನ್ಬೇಡ. ಸರಿ, ಮಾಡ್ತೀನಿ ತಕ.
ನಂಗೆ ಗೊತ್ತಿತ್ತು ಕಣಣ್ಣ, ನೀನ್ ಯಾವತ್ತು ಬೇಡ ಅನ್ನಕ್ಕಿಲ್ಲ ಅಂತೇಳಿ. ಬೈರಂಗು ಒಂದ್ ಮಾತು ಹೇಳಿ ಹೋಗ್ತೀನಿ, ಆ ಚಟ್ನ ಬಂದು ಮಾಡ್ಕೊಟ್ಬಿಡೋಣ.
ಹ್ಞೂ, ಅಲ್ಲಿ ಗದ್ದೆ ಬೈಲೈತಲ್ಲ, ಅಲ್ಲಿ ಬರಕ್ ಹೇಳಮ್ಮ. ಎಲ್ಲೈತೆ ಕತ್ತೆ ಗೊತ್ತಾಗ್ತಾವ, ಸರಿಯೇನಾ?
ಹ್ಞೂ ಸರಿ ಕಣಣ್ಣ, ಆಯ್ತು.
ಏ ಬೈರಾ, ಬೈರಾ ಬಾರ ಇಲ್ಲಿ, ಲಕ್ಷ್ಮಕ್ಕ ಬಂದಾಳ.
ಬೈರಾ, ಇದೊಂದ್ ಕೆಲಸ ಮಾಡ್ಕೊಟ್ಬಿಡ್ಲ ನಂಗ, ನಿನ್ನನ್ನೇ ನಂಬ್ಕೊಂಡಿನಿ ಕಲ, ಕೈ ಬಿಡ್ಬಿಡ.
ನೋಡ್ ಲಕ್ಷ್ಮಕ್ಕ, ಹ್ಞೂ ಅನ್ನೋದು ಹೆಂಗ್ ಉಕ್ಲಿಸ್ತಾನೋ, ಎಲ್ಲ ಕಲ್ತ್ಕೊಂಡ್ಬಿಟ್ಟವನ ಈ ಊರಾಗ.
ಮೂಕ್ ಪ್ರಾಣಿಗಳು ಕಣಣ್ಣ, ಏನ್ ಹೇಳ್ಕೊಟ್ರು ಕಲಿತಾವ ಹಂಗೆ. ಸರಿ, ನಾನು ಹೋಗ್ ಬರ್ತೀನಿ. ಹಾ, ಜಟ್ನಲ್ಲಿ ಹೊಲ್ದತ್ರ ಕರ್ಕೊಂಬರ್ಬಿಡು, ಸರಿಯೇನಾ?
ಹ್ಞೂ ಸರಿ ಕಣ ಲಕ್ಷ್ಮಕ್ಕ, ಹೋಗಿರು, ಬರ್ತೀವಿ. ಬೈರಾ, ನಿಮ್ ಲಕ್ಷ್ಮಕ್ಕ ಹಂಗಾರ ನಿಂಗ ಇನ್ನ ಬೆಣ್ಣೆ ಬಾಳ್ ತಂದ್ ಕೊಡ್ತಾಳೆ. ಈ ಊರಾಗ ಇರ್ಸಕ ಹಾಕಿನೇ ನಮ್ಗ ಸಾತ್ ಕೊಟ್ಟಿರೋದು, ಸರಿಯೇನ? ಆಕಿ ಮಾಡಿ ಹೇಳಿದ ಕೆಲಸ ಮಾಡ್ಬಿಡು, ಬಾ ಓಮ.
ಲೋ ಸುಂದ್ರ, ಎದೆಳ್ಳ, ನೆನ್ನೆಯಿಂದನೂ ಊಟನೂ ಮಾಡ್ದಂಗ. ನನ್ ಕತ್ತೆ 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 ಅಂತ ಅಳ್ಕೊಂಡ್ ಕೂತಿಯಲ್ಲ, ಎದೆಳ್ಳ ಮ್ಯಾಕ್ಕ ಮಗ.
ಓ ಸುಂದ್ರ, ಹಿಂಗ್ ಹತ್ಕೊಂಡ್ ಕೂತ್ಕೊಂಡ್ರೆ ಏನ್ ಬರ್ತಾವಲ್ಲ? ಹಾ, ನೀನು ನಾನು ಎದಕ್ ಉಳಿಸ್ಕೊಂಡಿನಿ ಹೇಳು? ಅಯ್ಯ, ಐವತ್ ಸಾವಿರ ಕೊಟ್ಟು ಹಾಸ್ಪಿಟ್ಲಾಗ ಬೇಸವನ ಹುಡ್ಗ ಒಳ್ಳೆ ಹುಡ್ಗ ಅಂತ ತಾನೇ ಉಳಿಸ್ಕೊಂಡ್ರದು. ಹಾ, ನಿನ್ ಕತೆ ಎಲ್ಲೂ ಹೋಗ್ಬಿಡಕ್ಕಿಲ್ಲ, ಸುಮ್ನಿರು, ಎದಕ್ ಹಿಂಗ್ ಅಳ್ಕೊಂಡ್ ಕುಂತಿ?
ಅವೋ ಅವೋ, ಅವನೇನ್ ಹೇಳಿದ್ರು ಕೇಳಕ್ಕಿಲ್ಲ ಕಣವೋ. ನೆನ್ನೆನೂ ಊಟ ಮಾಡಿಲ್ಲೋ, ಒಂದ್ ತುತ್ತ ಅನ್ನ ಬಾಯಿಗಿಟ್ಟಿಲ್ಲೋ, ಅಳ್ಕಂತ ಕುಂತವ್ನೆ, ನಂಗೆ ಹೊಟ್ಟೆ ಉರಿತೈತವೋ.
ಅದ್ಯಾವ ಕತ್ಕೊಂಡ್ ಹೋಗ್ಬಿಟ್ವೋ, ಕೈ ಸೇದೋಗ ಕರಿನಾಗರವ್ ಕಡಿಯ, ಕಾಲು ಕರಿನವ್ರ ಕಡಿಯ, ಅವ್ರ ದಡ್ಡಿಗೆ ಹೋದಾಗ ತಿಕ್ಕ ಕರಿನಾವ್ ಕಡಿಯ, ಒಂದೇ ಸಾರಿ ಸತ್ತ ಬಿಡ್ಬೇಕು, ಹಂಗ್ ಕಡ್ದು ಬಿಡ್ಬೇಕು.
ಏನೇ ವೈದು ನಿಂಗ್ ಬಟ್ಟೆ ಉರ್ಸ್ಕೊಂಡ್ಬಿಟ್ರಲ್ಲ, ಯಾರು ಕತ್ತೆ ಕತ್ಕೊಂಡ್ ಹೋದಾರ? ನೀನ್ ಯಾರೆದ್ರುಗಾರು ಹೇಳಿದೇನೋ ಲೇ ಪುರೋಹಿಣಿ, ನೀವ್ ಯಾರೆದ್ರುಗಾರು ರೊಕ್ಕ ಕೊಡ್ತಂದೀವಿ ಬಿಟ್ಟಿವಿ ಅಂತ ಹೇಳಿದ್ರಾ?
ಹ್ಞೂ ಕಣವ ಹೇಳಿದ್ವಿ. ಅಲ್ಲಿ ನಾನುವೇ ಸುಂದ್ರನುವೆ ಕತ್ತೆ ಮ್ಯಾಗ ಹೋಗ್ತಿದ್ವ. ಅವಾಗ ರೆಡ್ಡಿ ಅಣ್ಣ ಮತ್ತ ಆ, ರೆಡ್ಡಿ ಚಿಕ್ಕಪ್ಪ, ರೆಡ್ಡಿ ಚಿಕ್ಕಪ್ಪನ ದೊಡ್ಡಪ್ಪನ, ಹ್ಞೂ ದೊಡ್ಡಪ್ಪ, ಹ್ಞೂ ಮತ್ತೆ ಅವರು ಕಂಟಿ ಅಣ್ಣ, ಹ್ಞೂ ಮತ್ತೆ ಇನ್ಯಾರಿದ್ದವರು, ಚೂರಿಯಪ್ಪ, ಹ್ಞೂ ಇವರಿಷ್ಟು ಜನ ಇದ್ರು. ನಾನು ಅಲ್ಲೇ ಇದ್ದೆ. ಹ್ಞೂ ಇವರೇ ಇವರೇ ಇದ್ದವರು, ಇನ್ಯಾರೊಂದು ಹೇಳಿಲ್ಲ. ನಮ್ಮ ಒಂದು ಲಕ್ಷ ಕೊಟ್ಟು ತಕೊಂಡ್ಬೋ ಅಂತೇಳಿ ಸುಂದರನೇ ಹೇಳ್ಬಿಟ್ಟಿದ್ದು ಅಲ್ಲಿ ಕಣವ.
ಅಲ್ಲ, ನಮ್ಮ ಮಾಯಪ್ಪ ಈ ವಿಚಾರ ಹೇಳೇ ಇಲ್ವಲ್ಲ ನಂಗ. ಯಾರ್ಯಾರು ಇದ್ರಾಗ ಭಾಗಿಯಾಗವ್ರ? ನನ್ ಗಂಡ ಅಂತೂ ಇಂಥ ಕೆಲಸ ಮಾಡಕ್ಕಿಲ್ಲ, ಎಲ್ ಕಿತ್ತಿನ ಕೆಲ್ಸವ, ಆತ ಸುಮ್ನೆ ಹೋಗಿರ್ತಾನ. ಯಾರ್ಯಾರು ಮಾಡಿರ್ಬೋದು? ಫಸ್ಟು ನನ್ ಗಂಡಂಗ ಫೋನ್ ಹಚ್ಚಿ ಕೇಳ್ತೀನಿ, ಏನಾಗೈತಿ ಏನಿಲ್ಲ ಅಂತೇಳಿ.
ಹೇಳೆ ಲಕ್ಷ್ಮಿ, ಎದಕ್ ಫೋನ್ ಹಚ್ಚಿ?
ಏ ಅಲ್ಲ ಕಣ ಮಾಯಪ್ಪ, ನೀನು ನೆ ಮೊನ್ನೆ ದಿನ ಏನಾರು ಪುರೋಹಿಣಿ ಜೊತೆ ನನ್ನೆ ಅವ್ರ ಕತ್ತೆ ಮ್ಯಾಗ ಮೆರವಣಿಗೆ ಹೋಗ್ತಿದ್ರಂತಲ್ಲ, ಅವಾಗ ಏನಾರು ನೀನು ಹಾ ಅಲ್ಲೇ ಇದ್ದ?
ಹ್ಞೂ ಕಣೆ, ನಾನು ಅಲ್ಲೇ ಇದ್ದೆ. ನಾನು ಕಂಟಿ ರೆಡ್ಡಿ ಮೂರ್ ಜನನು ಅಲ್ಲೇ ಇದ್ಮೋ. ಹ್ಞೂ ಇವನ್ ಬೇರೆ ಈ ನನ್ ಮಗ ನಾನು ಒಂದ್ ಲಕ್ಷ ರೂಪಾಯಿ ತಕೊಂಡಿನಿ ಹಂಗ ಹಿಂಗ ಅಂತ ಬಿಲ್ಡಪ್ ತಕಂತಿದ್ನಾ. ಅದಕ್ಕ ಕಂಟಿನ್ಯೂ ರೆಡ್ಡಿನವ, ಏ ನೀನ್ ನಂಗೆ ಸಾಥ್ ಕೊಟ್ಟ ಮಾಡ್ ಮಕ್ಕಂಡ್ಲೆ ಅಂತಂದ. ನಾನು ಇದಕ್ಕ ಒಣಗಾರಲ್ಲಪ್ಪ ಅಂತೇಳಿ ನಾನು ಕರ್ದ್ ಬಂದಿಲ್ಲ. ಏನಾಗೈತಿ ಎದಕ್ಕ?
ಹೌದೇನಾ, ಇಷ್ಟೆಲ್ಲ ನಡ್ದವೇನಾ? ಗೊತ್ತಾಯ್ತಾ ಬಿಡು, ಈ ಕತ್ತೆ ಕದ್ದಿರೋ ಸೂಳೆ ಮಕ್ಳು ಯಾರು ಅನ್ನೋದು ಗೊತ್ತಾಗೈತಿ. ನೀನು ಈ ವಿಚಾರನ ಯಾರ ಜೊತೆಗೆ ಹೇಳಕ್ ಹೋಗ್ಬೇಡ, ಸುಮ್ಕ ಇದ್ಬಿಡು. ಏನಕ್ಕೆ ಈಗ್ಲೇ ಹೇಳಕತ್ತಾನೆ? ಅಕಸ್ಮಾತ್ ನನ್ ಫ್ರೆಂಡು ಹಂಗ ಹಿಂಗ ನನ್ ಕುಚಿಕ್ಕು ಅಂತ ಏನಾರು ಕಂಟಿ ಜೊತೆ ಹೇಳಕ್ ಹೋದಿ ಅಂದ್ರ ಪರಿಣಾಮ ನೆಟ್ಟಿಗಿರಕ್ಕಿಲ್ಲ, ಸರಿಯಾ?
ಅಲ್ಲ ಕಣೆ ಲಕ್ಷ್ಮಿ, ನೀನ್ ಹೇಳಕತ್ತಿರೋದು ಸುಂದ್ರದ್ದು ಕತ್ತೆ ಕಳ್ತನ ಆಗ್ಬಿಟ್ಟೈತಾ?
ಏ ಇಲ್ಲ ಇಲ್ಲ ಕಣ, ಯಾರೋ ಎತ್ಕೊಂಡು ಹೋಗೋರಂತ ತಂದ್ ಕೊಡ್ತಾರ, ತಂದ್ ಕೊಡ್ದಂಗ ಎಲ್ಲ ಹೋಯ್ತಾರ. ನೀನೇನು ಮಾತಾಡ್ಬೇಡ, ಸುಮ್ಮನೆ ಬಿಡಪ್ಪ, ನಿನ್ ಬಾಯಿ ಸರಿ ಇಲ್ಲ, ಹೋಗೋಗ್ ಮಂದಿ ಜೊತೆ ಒಪ್ಪಿಸ್ತೀನಿ ನೀನು.
ಅಯ್ಯೋ ಬುಡೆ ನಮ್ಮವ್ವ ತಾಯಿ, ನಿನಗ್ ಬೇಕಾಗಿರೋ ವಿಚಾರ ಆದ್ರೆ ಫೋನ್ ಹತ್ತಿ, ನಮಗ್ ಬೇಕಾಗಿರೋದಾದ್ರೆ ಗೊತ್ತಾಗಿಲ್ಲ ಸುಮ್ಮನಿರೋ ಆಯ್ತು.
ಹ್ಞೂ ಸರಿ, ಕಟ್ ಮಾಡ್ತೀನಿ ತಕ, ಆಮೇಲೆ ಮಾಡ್ತೀನಿ ಇರು. ಏ, ಅಲ್ಲ ಕಣೆ ಸುಂದರ ಪುರೋಹಿಣಿ, ಲೋ ನಿಂಗೇನ್ ಗೊತ್ತಾಗಿಲ್ಲನಾ? ಹಾ ಎದಕ್ಕ ಹೋಗಿ ಕತ್ತೆಯ ಒಂದ್ ಲಕ್ಷ ಕೊಡ್ತಂದಿನಿ ಅಂತೇಳಿ ಮ- ಊರ್ ಮಂದಿಗೆಲ್ಲ ಹೇಳ್ಕೊಂಬರ್ರಿ, ಇನ್ನೇನ್ ಎತ್ಕೋಗ್ರಿ, ಇನ್ನೇನ್ ನಿನ್ ಮುದ್ದಿಸ್ತಾರ? ಯಾರನ್ನ ಹೇಳಿದಿರಿ ನೀವು? ಎದಕ್ಕೆ ಹೇಳ್ಬೇಕಿತ್ತು ನೀವು?
ಅಲ್ಲ ಕಣೆ ಲಕ್ಷ್ಮಿ, ಹೇಳಕತ್ತಿರೋದು ನೀನು, ಇವನು ಎಲ್ಲಾರ ಮಂದಿ ಎದುರಿಗೆಲ್ಲ ಹೇಳ್ ಬಂದವನಂತಾನೆ.
ಹ್ಞೂ ಕಣ್ ಸೌಂದರ್ಯಕ್ಕ, ನಿನ್ ಮಗ ಊಟ್ ಕೆಟ್ಟವನು, ಕತ್ತೆ ಮ್ಯಾಗ ಕೂರ್ಸ್ಕೊಂಡು ಹೋಗ್ತಿದ್ನಲ್ಲ, ಸುಮ್ಕೋಬೇಕು ತಾನೆ. ಹೋಗೋ ಟೈಮಾಗ ನಮ್ಮ ಮಾಯಪ್ಪ, ಕಂಟಿ, ಅವನು ರೆಡ್ಡಿ ಅಣ್ಣ ಎಲ್ಲ ಮೂರ್ ಜನನು ಇದ್ರಂತ. ಯಾವಾಗ ಇವನು ಒಂದ್ ಲಕ್ಷ ರೂಪಾಯಿ ನನ್ ಕತ್ತೆ ಅಂತ ಅನ್ನಂತ. ಅದಕ್ಕ ಇವಾಗ ನಮ್ಮನೆಯನ್ನ ಏ ನೀನು ನಂಗೆ ಸಹಾಯ ಮಾಡಿದ್ರೆ ಮಾಡ್ತೀವಿ ಅಂತಂದ್ರಂತ. ಇವ್ರದೇ ಕಿತಾಪತಿ ಇರುತ್ತೆ, ಇನ್ಯಾರ್ದು ಇರಕ್ಕಿಲ್ಲ. ಬೈರ ಬರ್ಲಿ, ಫಸ್ಟು ಕತ್ತನ್ ಕಂಡಿಡಿತಾನ, ಆಮ್ಯಾಗ ಕಳ್ತನ ಮಾಡ್ರೋರು ಯಾರು ಅಂತ ಕಂಡು ಹಿಡ್ದೇ ಹಿಡಿತಾನ. ಅವಾಗ ತಾನೇ ರೋಡಲ್ಲಿ ಮೆಟ್ಟರಿ ಮಟ್ ಕೊಡೋರಂತೆ ಅವ್ರಿಬ್ರಿಗೂ.
ಅತ್ತೆ ಅತ್ತೆ ಏನ್ ಹೇಳಕತ್ತಿ ನೀನು? ಅವನು ಅವನು ಕಂಟಿ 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 ನನ್ ಕತ್ತೆ ಕದ್ದಾನಂತ.
ನಂಗೂ ಸರಿಯಾಗಿ ಗೊತ್ತಿಲ್ಲ, ಸುಮ್ಕ ಇದ್ಬಿಡು. ನೀನು ಶಾಕಲ್ಲಿ ನಾಟಕ ಮಾಡೋದ್ ಮಾಡಕ್ ಹೋಗ್ಬೇಡ. ಆಮ್ಯಾಗ ಏನಾರು ಹೊಡೆದಿದ್ಬಿಟ್ಟು ನಮ್ಗ ಹುಚ್ಚು ಬರ್ಸಂಗ್ ಮಾಡ್ಬೇಡ ನೀನು. ನಾನೇನೋ ಹೇಳಿನಿ ಅಂತೇಳಿ. ಅಲ್ಲಿ ಫಸ್ಟ್ ಬೈರ ಬಂದು ಕಂಡಿಡಿಯ ತನಕ ಸುಮ್ಕಿರು. ಫಸ್ಟ್ ನಿಮ್ ಕತೆ ಸಿಗ್ತಾವ. ಆಮ್ಯಾಗ ಯಾರ್ ಕಾಯ್ತಾನ ಮಾಡೋರ ಅವ್ರ ಹತ್ರಕ್ಕೆ ಹೋಗಿ ಗುಮ್ಮಕ್ ಹೋಯ್ತಾನ ಇವನು. ಸುಮ್ನಂತೂ ಬಿಡಕ್ಕಿಲ್ಲ ಈ ಬೈರ, ಸುಮ್ಕ ಇರು.
ಹೆಂಗೋ ಲಕ್ಷ್ಮಿ ನಿನ್ ಮಾತಿಂದ ನನ್ನ ಮಗ ಎತ್ಕೊಂತ ನೋಡಿ ಇಷ್ಟೊತ್ತು ತೊಳ್ಕೊಂಡು ಕುಂತಿದ. ಹೆಂಗೋ ಅವ್ನು ಇನ್ನೊಂಚೂರು ಮಾತಾಡ್ಸೆ ಲಕ್ಷ್ಮಿ, ನೀ ಮಾತಾಡ್ಸೋರ ಧೈರ್ಯದಿಂದ ಕುಂತವನ ಹೆಂಗ ಕ್ಯಾಣೆ ಮಾಡ್ಕೊಂಡು ಹಿಂಗೆ ಮಾತಾಡ್ಸೆ. ರಾತ್ರಿಯಿಂದನೂ ಊಟ ಮಾಡಿಲ್ಲ, ನೆನ್ನೆಯಿಂದನೂ ಅವನು.
ಅತ್ಯೋ ಅತ್ಯೋ ಆ ಕಂಟಿ ಬಾಳ ಬೇಸಿಲ್ಲ ಕಣತ್ಯೋ. ಅವನು ನೇಹುನ್ ಜೊತೆ, ಆಮೇಲೆ ಅವರು ಯಾರ ಪಾರ್ವತಮ್ಮನ್ ಮಗ ಮಗಳು ಪಲ್ಲವಿ ಜೊತೆ ಎಲ್ಲಾರ ಜೊತೆ ಚಕ್ಕಂದ ಆಡ್ತಾನೆ. ಆಮ್ಯಾಗ ನೆನ್ನೆ ತಾನೆ ಜಯಮ್ಮನ್ ಜೊತೆ, ಜಯಮ್ಮ ಅತ್ತೆ ಜೊತೆ ನಿನ್ ಮಗಳನ್ ಕೇಳಕತ್ತಿದ. ನಂಗ ಲಕ್ಷ್ಮಿ ಮಗಳನ್ನಾರುವೆ ಮದುವೆ ಮಾಡ್ಕೊಂತೀನಿ, ಇಲ್ಲ ಅಂದ್ರ ಜಯಮ್ಮನ್ ಮಗಳನ್ನಾರು ಮದುವೆ ಮಾಡ್ಕೊಂತೀನಿ ಅಂತೇಳಿ ಅವ್ರವ್ವ ಅರ್ಚನವ್ವ ಆ ಡಾಕ್ಟ್ರು ಆ ಯಮ್ಮ ಕೇಳಕ್ತಿದ್ಲು.
ಲೋ ಸುಂದ್ರ, ಅವನು ನೇಹುನ್ ಜೊತೆ ಇರೋದು ನಿನ್ಗ್ಯಾರ್ಲ ಹೇಳ್ದವ್ರು?
ನಂಗೆ ಯಾರತ್ತ ಹೇಳ್ತಾರ? ನಾನೇ ನೋಡೀನಿ, ನಾನೇ ಎಷ್ಟೋ ಸರ್ ನೋಡೀನಿ. ಅಲ್ಲಿ ಪ- ನಿಂತಿದ್ದ. ಅದಕ್ಕೆ ಸರಿಯಾಗಿ ಕೈ ನುಲ್ಚೀನಿ. ನೆನ್ನೆ ನಮ್ಮ ಮಟ್ಟಿ ತಕ್ ಬಂದಾನ. ಬಂದ್ ಬಂದವನು ಸುಮ್ಕ ಹೋಗೋದ್ ಬಿಟ್ಟು ನಾ ಪುರೋಹಿಣಿ ಮೇಲೆ ಕಣ್ಣಾಕ್ತಾನ, ಕೈ ಹಿಡ್ಕೊಳಕ್ ಬರ್ತಾನ ಗೊತ್ತೇನಾ?
ನೋಡ್ಸ ಅಕ್ಕ, ನೋಡೆ ಲಕ್ಷ್ಮಕ್ಕ, ನಾನು ಹೇಳಕತ್ತಾನ ಇವನ್ಗ ಮಂದಿ ವಿಚಾರ ನಮ್ಗೆ ಯಾಕ ಸುಮ್ ಬಿಟ್ಬಿಡ್ಲಾ ಬಿಟ್ಬಿಡ್ಲಾ ಅಂತೇಳಿ ಅವ್ರ ವಿಚಾರನೇ ಕೆಣ್ಕಿ ಕೆಣ್ಕಿ ಮಾತಾಡ್ತಾನ ಕಣ. ನೇಹುನ್ ಜೊತೆ ಇದ್ದ, ಪಲ್ಲವಿ ಜೊತೆ ಇದ್ದ, ಪಾರ್ವತಕ್ಕೂ ಗೊತ್ತಾದ್ರೆ ಬುಟ್ಟಾಳೇನಕ್ಕ. ಇವ್ನ್ಗೆ ಹೇಳಕ ಒಂಚೂರು.
ಏ ಸುಂದ್ರ, ಊಟ ಕೆಟ್ಟೋನ ನೀನ್ ಹಿಂಗಾಡಿ ಆಡಿ ಮಂದಿ ಕೈಲಿ ಬಡ್ಸ್ಕೊಳ್ಳೋದು ಅದೆಲ್ಲ ಸರಿ. ಇವನೆಲ್ಲ ಪುರ್ಸಿನುವೆ ಮತ್ತ ಇವನ್ಗೂ ಹೇಳಿದ್ನಲ್ಲ ಓಡಕ, ನಮ್ಮಿಬ್ರು ಕೈಯಾಗ ಆಗಿಲ್ಲ ಅಂದ್ರೆ ಅವನಾರು ಓಡ್ತಾನ ಎಲ್ಲೇ.
ಅದೇ ಹೇಳಿನಿ ಕಣತೆ, ಇನ್ನ ಬಂದಿಲ್ಲ, ಬರ್ತಾರಿರು. ಬಂದ್ಮ್ಯಾಗ ಹೇಳ್ಕೊಂಡ್ ಬಂದಿನಿ, ಬತ್ತೀನಿ ಕಲ, ಯಾರಿಗೂ ಹೇಳಕ್ಕಿಲ್ಲ ಅಂದವ್ರು ಇನ್ನೇನ್ ಬರ್ತಾರ. ಲಕ್ಷ್ಮಿ ಲಕ್ಷ್ಮಿ ಓಡೋರ್ ನಿಂತ್ಕೊಳ್ರಿ ಜಟ್ನ. ಈಗ ನಮ್ ಬೈರ ಬತ್ತಾನ, ಓಡ್ಬೇಕು. ಯಾವನಿಂದ ಎಲ್ಲಿ ಕರ್ಕೊಂಡು ಹೋಯ್ತಾನ ಅಲ್ಲಿ ಓಡಿದ್ರ ಸಿಕ್ಕುತ್ತ ನೋಡ್ರಿ ನಿಮ್ ಕತೆ. ಪುರ್ಸಿನೂ ತಿಪ್ಪೆನೆ ಇನ್ನ ಬಂದಿಲ್ಲಲ್ಲ, ಎಷ್ಟೊತ್ತಾತು ಈ ಗೂಳಿಯಿಂದ ಓಡ್ಬೇಕಂತೇಳಿ ಇನ್ನ ಬಂದಿಲ್ಲ.
ಏ ಮಚ್ಚಿ, ನಾವಿಬ್ರು ಬಂದಾಯ್ತು ನೋಡ್ಲೆ, ಎದ್ದ್ ನಿಂತ್ಕೊಳ್ಳೆ. ಬಾ ಓಡುಮ. ಏ ಅತ್ತೆ, ನೀ ಏನ್ ಬರಕ್ ಹೋಗ್ಬೇಡ, ನಾನು ಸುಂದ್ರ ಮೂರೇ ಸೀಟ್ ಓಡ್ತೀವಿ. ಸುಮ್ಕ ನೀವ್ ಎದಕ್ ಓಡ್ ಬರ್ತೀರಿ? ನಾವು ಏಕ ಮಾರ್ಕ್ ಮಾಡಿ ಹೋಗಿರ್ತೀವ, ದಾರಿ ಬರ್ರಿ, ಸರಿಯೇನಾ?
ಏನ್ಲ ಮಚ್ಚಿ ನೀನ್ ಇಷ್ಟಿಷ್ಟೊತ್ತ ಮಾಡುದು? ಸರಿ ನಡಿ ಓಮ, ಜಟ್ನ ಟೈಮ್ ಆಗ್ಬಿಡುತ್ತ. ಇನ್ನ ಗೂಳಿ ಹಿಡಿಬೇಕು, ಅದು ಗೂಳಿಯಿಂದ ಓಡ್ಬೇಕು, ಆಗಕ್ಕಿಲ್ಲ, ನಡಿ ನಡಿ.
ಹ್ಞೂ, ಅದಕ್ಕೆ ಕಲೆ ಮಚ್ಚಿ, ನಾನ್ ಸರಿಯಾಗಿ ಜೋಳದ ಮುದ್ದೆ ಜೋಳದ ರೊಟ್ಟಿ ಎರಡು ತಿಂದು ಬಂದಿನಿ. ನಮ್ಮ ಅವ್ವನ್ ಕೈಗೆ ಬಡ್ಸ್ಕೊಂಡು ಅವ ನಂಗೆ ರೊಟ್ಟಿ ತಿನ್ನೋಂಗೈತೈತೆ ಮಾಡ್ಕೊಡಂದಿ, ಮಾಡ್ಕೊಟ್ಟಾಳ. ನಡಿ ಓಡುಮ, ನಾನ್ ಚಂದ ಓಡ್ತೀನಿ. ಹ್ಞೂ ಕಣ್ಲೇ ಸುಂದ್ರ, ಇಬ್ರು ಜೋಳದ ಮುದ್ದೆ ಜೋಳದ ರೊಟ್ಟಿ ತಿಂದು ಬಂದೀವಿ. ನಡಿ ನಿಮ್ಮ ಮನೆ ತಕ, ಸರಿಯೇನಾ?
ಸರಿ ಸರಿ, ಮಾತಾಡ್ಕೊಂಡು ನಿಂತ್ರಕ ಟೈಮ್ ಇಲ್ಲ. ಅವಾಗ್ಲೇ ಸುಂದ ಬೈರಂಗ್ ಹೇಳಿನಿ, ಯಾರ್ ಕದಿರ್ತಾರ ಅವ್ರು ಹುಡ್ಕಂತೇಳಿ ಹುಡುಕ್ತಿರ್ತಾನ. ಬೇಸ್ ಹೇಳಿನಿ, ತಟ್ಟೆಯಾಗ ತೋರ್ಸಿನಿ, ಅವ್ನು ಹುಡಿಕೊಂಡು ಹೋಗ್ತಾನ, ದಾರಿಯಾಗ ಓಡ್ಬೇಕು, ಸರಿಯೇನಾ?
ಸರಿ ಗಡಪ್ಪ, ಆಯ್ತು. ಬೈರನ್ ಕರಿ, ಓಡ್ಲಿ.
ಏ ಬೈರ ಬೈರ ಬಂದ ಬಂದ ಬಂದ, ಏ ಬೈರ ತಿರ್ಗತ್ತಾಗ ಓಡು.
ಏ ಓಡ್ರು ಓಡ್ರು ಓಡ್ರು, ಬೈರ ಓಡಕತ್ತಾನೆ, ಓಡ್ರು ಓಡ್ರು.
ಇವ್ರೇನಪ್ಪ ನಂಗಿಂತ ಫಾಸ್ಟ್ ಕೊಡ್ತಾರ, ನಾನು ಓಡ್ತೀನಿ ನೋಡ್ತೀನಿ. ಲಕ್ಷ್ಮಕ, ನೀನ್ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡ ಬಿಡು. ಬೈರ ಹುಡಿ ಕೊಟ್ಟೆ ಕೊಡ್ತಾನೆ. ನಾನು ತಟ್ಟೆ ಸಸರ ನೋಡಿ ತಟ್ಟೆಯಾಗ ತೋರಿಸಿ ಹೇಳ್ ಬಂದೀನಿ, ಅವನು ಕರ್ಕೊಂಡ್ ಬಂದೀನಿ. ಅದಕ್ಕೆ ಇವಾಗ ಹೋಗಿ ಹುಡ್ಕೆ ಹುಡುಕ್ತಾನೆ, ಅವನು ಮಾತ್ರ ಬಿಡಕ್ಕಿಲ್ಲ ನೋಡು.
ಕದ್ದಿರೋರು ಯಾರು ಅಂತ ನಂಗೆ ಆಲ್ರೆಡಿ ಗೊತ್ತೈತಿ. ಅದಕ್ಕೆ ಗಡಪ್ಪ ಅವ್ನ ಹುಟ್ಟ ಅಡಗಿಸ್ಬೇಕಂತೇಳಿ ಫಸ್ಟ್ ಕತ್ತೆ ಸಿಗ್ಲಿ, ಆಮ್ಯಾಗ ಅವ್ರಿಬ್ರು ಕದ್ದಿರೋರು ಯಾರು ಅಂತ ತೋರಿಸ್ತಿ, ಆಮ್ಯಾಗ ಇರೋದವ್ರ್ಗ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you.